Hi hello friends, welcome back to another vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಈ ವ್ಲಾಗಲ್ಲಿ ನಾವು ಇನ್ನು ಊರಿಂದ ಬಂದಾದಮೇಲೆ ನಾವು ಯಾವ್ಯಾವ ಪುಣ್ಯಕ್ಷೇತ್ರಗಳಿಗೆ ಹೋಗಿದ್ವಿ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಅಂದ್ಬಿಟ್ಟು ಇರುತ್ತೆ. ನೋಡಿ, ಚೆನ್ನಾಗಿದೆ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಾನು ಲಾಸ್ಟ್ ಟೈಮ್ ಹೇಳ್ದಾಗೇ ನಾವು ನನ್ನ ಮಗಳಿಗೆ ಶಟ್ಲ್ ಬ್ಯಾಡ್ಮಿಂಟನ್ ಕ್ಲಾಸ್ಗೆ ಹಾಕಿದ್ವಿ ಅಂದ್ವಲ್ಲ, ಅದಕ್ಕೆ ಶೂ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಡೆಕತ್ಲನಲ್ಲಿ ಸಿಗುತ್ತೆ ಅಂತ ಹೋಗಿದ್ವಿ. ಅಲ್ಲಿ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ನಮ್ಮ ಮನೆಯವರು ಇಲ್ಲ ಹೋಗೋಣ ಬಾ, ಲೇಟ್ ಆಗುತ್ತೆ ಅವಳಿಗೆ ಕ್ಲಾಸಿಗೆ ಹಾಕೋಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಮತ್ತೆ ಸ್ಪೋರ್ಟ್ಸ್ ಅಂಗಡಿಗಳಲ್ಲಿ ಸಿಗುತ್ತೆ ಅಂತ ಹೇಳಿದರು. ಅದಕ್ಕೆ ಸ್ಪೋರ್ಟ್ಸ್ ಅಂಗಡಿಗಳಲ್ಲಿ ಹೋಗಿ ಅವಳಿಗೆ ಶೂ ತೊಗೊಂಬಂದ್ವಿ. ಅಲ್ಲಿ ಸಿಗುತ್ತೆ, ಅದರಿಂದ ಅಲ್ಲಿ ಹೋಗಿ ತೊಗೊಂಬಂದ್ವಿ. ನಾನು ಅದನ್ನೇನು ವೀಡಿಯೋ ಮಾಡಲಿಲ್ಲ. ಇವಾಗ ನಾನು ಕ್ಲಾಸಿಗೆ ಕರ್ಕೊಂಬಂದಿದ್ದೀನಿ ನನ್ನ ಮಗಳಿಗೆ, ಯಾಕಂದರೆ ಅವರಪ್ಪ ಡ್ಯೂಟಿ ಲೇಟಾಗುತ್ತೆ ನನಗೆ ಇವತ್ತು ಅಂತ ಹೇಳಿದರು. ಆದ್ದರಿಂದ ನಮ್ಮ ಮನೆಗೆ ಹತ್ರ ಆಗೋದ್ರಿಂದ ಒಂದು 10-15 ನಿಮಿಷ ಆಗುತ್ತೆ ಅಷ್ಟೇ. ಆದ್ದರಿಂದ ಅವಳನ್ನ ಕರ್ಕೊಂಡು ಕ್ಲಾಸಿಗೆ ಬಿಡೋಣ ಅಂತ ಬಂದ್ವಿ. ನನ್ನ ಮಗನೂ ಫುಟ್ಬಾಲಿಗೆ ಸೇರ್ಕೊತೀನಿ ಅಂತ ಅಂದ, ಆದರೆ ಅವನಿಗೆ ಸೇರಿಸ್ಕೊಳ್ಳಿಲ್ಲ. ಅವನಿನ್ನೂ ಚಿಕ್ಕವನಿದ್ದಾನೆ, ಸಣ್ಣ ಬೇರೆ ಇದ್ದಾನೆ ಅಂತ ಅಂದ್ಬಿಟ್ಟು ಸೇರಿಸ್ಕೊಳ್ಳಿಲ್ಲ ಅವನ್ನ. ಇಲ್ಲಿ ಹೊರಗಡೆ ಎಲ್ಲ ವಾರ್ಮಪ್ ಎಕ್ಸಸೈಸ್ ಎಲ್ಲ ಮಾಡಿಸ್ತಾ ಇದ್ರು ಮಕ್ಕಳಿಗೆ. ಮನೇಲಿ ಕೂತ್ಕೊಂಡೇ ಇರ್ತಾರೆ, ಒಂದು ಎಕ್ಸಸೈಸು ಏನೂ ಇರಲ್ಲ. ಫಸ್ಟು ವಾರ್ಮಪ್ ಎಕ್ಸಸೈಸ್ ಎಲ್ಲ ಮಾಡಿ ಅದಾದಮೇಲೆ ಆಟ ಆಡೋಕ್ಕೆ ಕರ್ಕೊಂಡು ಹೋಗ್ತಾರೆ. ಅವಳನ್ನ ಬಿಟ್ಬಿಟ್ಟು ಮತ್ತೆ ಬಂದು ಮಳೆ ಮೋಡ ತುಂಬಾ ಆಗಿತ್ತು. ಅದರಿಂದ ನಾನು ನನ್ನ ಮಗನ ಬೇರೆ ಕರ್ಕೊಂಡು ಹೋಗಿದ್ನಲ್ಲ, ಅದಕ್ಕೆ ಮಳೆ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ಮತ್ತೆ ಬೇಗನೆ ವಾಪಸ್ ಬಂದ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಸಂಡೇ ಮಾರ್ನಿಂಗು ಬೆಳಗ್ಗೆನೇ ನಾನು ಎದ್ಬಿಟ್ಟು 4 ಗಂಟೆಗೆ ಎದ್ದಿದ್ದೆ. 4 ಗಂಟೆಗೆ ಎದ್ಬಿಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಆಮೇಲೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ಈ ಸ್ನಾನ ಮಾಡ್ಕೊಂಬಂದೆ. ನಾವು ಇದು ಒಂದು ಒನ್ ಡೇ ಟ್ರಿಪ್ ಥರ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಊರಿಂದ ಬಂದಮೇಲೆ ನಮ್ಮ ಮನೆಯವರು ಬೇಜಾರಾಗಿರ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡೋದರು. ಅವ್ರ ಜೊತೆಗೆ ಅವ್ರ ಫ್ರೆಂಡ್ಸ್ಗಳು ಎಲ್ಲ ಒಂದು ಸ್ವಲ್ಪ ಅವ್ರ ಜೊತೆಗೆ ಕೆಲಸ ಮಾಡೋ ಸ್ಟಾಫ್ಗಳೂ ಬರ್ತಾರೆ. ಅದರಿಂದ ಎಲ್ಲರೂ ಒಂದು ಕಾರ್ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಇನ್ನು ನಮ್ಮ ಕಾರಾದರೆ ಒಂದು ಸ್ವಲ್ಪ ಚಿಕ್ಕದಾಗುತ್ತೆ, ನಮ್ಮ ಫ್ಯಾಮಿಲಿಗೆ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ಇನ್ನೊಂದು ಬೇರೆ ಕಾರ್ ಮಾಡಿಕೊಂಡು, ಅದು ನಮಗೆ ಮಂಡ್ಯ ಸೈಡ್ ಅಷ್ಟೊಂದಾಗಿ ಏನು ಗೊತ್ತಿಲ್ಲ, ಅದರಿಂದ ಅವರು ಮಂಡ್ಯದವರು ಒಬ್ಬರು ಬರ್ತಾಯಿದ್ದಾರೆ, ಅವರೂ ಕರ್ಕೊಂಡು ಹೋಗ್ತಾ ಇರೋದು ಆ ದೇವಸ್ಥಾನಗಳಿಗೆಲ್ಲ. ನಾವು ನೋಡಿಲ್ಲ, ಇದೇ ಫಸ್ಟ್ ಟೈಮು. ಆದರೆ ಅದರಲ್ಲಿ ಶ್ರೀರಂಗಪಟ್ಟಣಕ್ಕೆ ಮಾತ್ರ ನಾವು ಹೋಗಿದ್ದೀವಿ ಒಂದು ಸರಿ ಆಲ್ರೆಡಿ. ಆದ್ದರಿಂದ ಇಲ್ಲಿ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ರೆಡಿ ಆಗ್ತಾಯಿದ್ದೀನಿ. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಸನ್ಸ್ಕ್ರೀನ್ ಲೋಷನ್ ಹಾಕಿಲ್ಲ ಅಂದರೆ ಸ್ಕಿನ್ನಂತೂ ತುಂಬಾ ಹಾಳಾಗುತ್ತೆ. ಆದ್ದರಿಂದ ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಂಡ್ಬಿಟ್ಟು ಹಾಗೆಯೇ ಒಂದು ಮಾಯ್ಶ್ಚರೈಸರ್ ಕ್ರೀಮ್ ಹಚ್ಬಿಟ್ಟು ಹಾಗೆ ಒಂದು ಸ್ವಲ್ಪ ಕಾಜಲ್ ಹಚ್ಕೊತೀನಿ. ಹಾಗೆ ಲಿಪ್ಟಿಕ್ಕೂ ಹಚ್ಕೊಳ್ಳಲ್ಲ ನಾನು, ಇವಾಗ ಬಿಟ್ಬಿಟ್ಟಿದ್ದೀನಿ. ಒಂದು ಲಿಪ್ ಲೈನರ್ ಅಷ್ಟೇ ಹಾಕೋದು, ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವೆಟ್ ಆಗ್ತೀವಿ, ಎಲ್ಲನೂ ಹಾಗೆ ಹೋಗ್ಬಿಡುತ್ತೆ. ನಾನು ರೆಡಿ ಆದಮೇಲೆ ಇವ್ರನ್ನೆಲ್ಲ ಎದ್ದೇಳಿಸಿ, ನಮ್ಮ ಮನೆಯವ್ರು ಅಷ್ಟೊತ್ತಿಗೆ ಸ್ನಾನಕ್ಕೆ ಹೋಗಿದ್ದರು. ಅದಾದಮೇಲೆ ನನ್ನ ಮಗಳಿಗೂ ಎದ್ದೇಳಿಸ್ದೆ. ನಾನು ರೆಡಿಯಾಗಿ ಎಲ್ಲ ಆದಮೇಲೆ ನನ್ನ ಮಗನ ಲಾಸ್ಟಲ್ಲಿ ಎದ್ದೇಳಿಸ್ಕೊಂಡ್ವಿ. ಇಲ್ಲಾಂದರೆ ಅವನು ಹಠ ಮಾಡಿ ಮತ್ತೆ ಬೇಗ ಬೇಗ ರೆಡಿನೇ ಆಗಲ್ಲ. ಆದ್ದರಿಂದ ಸ್ವಲ್ಪ ಅವನ್ನ ನಿಧಾನಕ್ಕೆ ಎಲ್ಲರೂ ರೆಡಿಯಾಗಿ ಎಲ್ಲರೂ ಬಟ್ಟೆ ಹಾಕ್ಕೊಂಡು ಇನ್ನೇನು ಹೊರಡ್ತೀವಿ ಅನ್ನೋ ಟೈಮಲ್ಲಿ ಎದ್ದೇಳಿಸ್ಕೊಂಡು ಅವನಿಗೆ ಸ್ನಾನ ಮಾಡಿಸ್ಕೊಂಡು ರೆಡಿ ಮಾಡಿದ್ವಿ. ಅವನದೇ ಸ್ವಲ್ಪ ಹಠ ನಮ್ಮ ಮನೇಲಿ ಜಾಸ್ತಿ, ಆದ್ದರಿಂದ ಸ್ವಲ್ಪ ಲೇಟಾಗಿ ಎದ್ದೇಳಿಸ್ತೀವಿ. ಹಾಗೆಯೇ ನಂದು ಸ್ವಲ್ಪ ಲಾಂಗ್ ಹೇರ್ ಇರೋದ್ರಿಂದ ಒದ್ದೆ ಒದ್ದೆ ಹಾಗೇ ಇತ್ತು, ಅದಕ್ಕೆ ಸ್ವಲ್ಪ ಫ್ಯಾನೆಲ್ಲ ಹಾಕ್ಕೊಂಡು ಒಣಗಿಸ್ಕೊತಾ ಇದ್ದೆ. ಹಾಗೆಯೇ ನಂದು ಸೀರೆ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಬ್ಲೌಸು ನಾನು ಸೀರೆಗಳೆಲ್ಲ ತರ್ತೀನಿ, ಹಾಗೇ ಇಡ್ತೀನಿ, ಒಂದು ಬ್ಲೌಸು ಸ್ಟಿಚ್ ಮಾಡಿಸಲ್ಲ. ಇದು ಒಂದು ನಮ್ಮ ಅತ್ತೆ ಮಗಳ ಕೈಗೆ ಕಳಿಸಿದ್ದೆ, ಆದ್ದರಿಂದ ಅವಳು ಸ್ಟಿಚ್ ಮಾಡಿ ಕಳಿಸಿದ್ದಾಳೆ. ಚೆನ್ನಾಗಿ ಸ್ಟಿಚ್ ಮಾಡಿದರು. ಹಾಗೆಯೇ ಇನ್ನು ಕೊಡೋದಾದರೆ ಇನ್ನು ಅವಳು ಬಂದಾಗೆ ಕಳಿಸ್ಬೇಕು ಬ್ಲೌಸ್ಗಳೆಲ್ಲ. ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದರು, ಎಲ್ಲೂ ಇಳಿಯೋದು ಆ ಥರ ಏನೂ ಆಗ್ತಿರ್ಲಿಲ್ಲ. ಅದರಿಂದ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದರು ಅಂತೇಳಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ನನಗೆ ಅನ್ನಿಸ್ತಾಯಿತ್ತು. ಅದಾದಮೇಲೆ ಹೊರಟ್ವಿ. ಕಾರಲ್ಲಿ ಹೋಗೋಣ ಅಂದರು, ಬೇಡ ಗಾಡೀಲೇ ಹೋಗೋಣ, ಮತ್ತೆ ಅದನ್ನು ತೊಗೊಂಬರೋಕೆ ಮತ್ತೆ ಯಾರೋ ಅಂತ ಅಂದ್ಬಿಟ್ಟು ಗಾಡೀಲೇ ಹೋಗ್ತಾಯಿದ್ವಿ. ನಮ್ಮ ಮನೆಯವ್ರು ನಮಗೆ ಇಲ್ಲಿ ಮನೇಲೇ ಅರ್ಜೆಂಟ್ ಮಾಡಿದ್ರು, ಆದರೆ ಅಲ್ಲಿನ್ನೂ ಯಾರೂ ಬಂದೇ ಇರಲಿಲ್ಲ.
ನನ್ನ ಕಾರ ನೀನು ಇರ್ಲಿ,
ಒಂದು 5ರಿಂದ 10 ನಿಮಿಷ ಆದಮೇಲೆ ಎಲ್ಲರೂ ಬಂದರು.
ಹೋಗು ಹೋಗು, ಹಿಂದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗ್ಬಿಡೋಣ.
ನಾವು ವೆಯ್ಟ್ ಮಾಡ್ತಾಯಿದ್ವಿ. ಫಸ್ಟು ನನ್ನ ಮಗಳು ಹೋಗಿ ಹತ್ಕೊಂಡ್ಳು. ಇದು 8 ಸೀಟರ್ ಗಾಡಿ ಅಲ್ವಾ, ಆರಾಮಾಗಿ ಕುತ್ಕೊಬೋದಾಗಿತ್ತು. ಹೋಗ್ತಿದ್ದಿದ್ದೆ ಒಂದು 6 ಜನ ಹೋಗಿದ್ವಿ.
ಇರು ಇರು, ಅಣ್ಣನ ಜೊತೆ ಇರು.
ನಾವು ಹಿಂದ್ಗಡೆ ಕುತ್ಕೊಂಡ್ವಿ, ಆರಾಮಾಗಿ ಕುತ್ಕೊಬೋದು ಅಂತ ಅಂದ್ಬಿಟ್ಟು.
ಆಗ್ಬೇಕು ಆಮೇಲೆ. ನಾನು ವಿಜಯ್ ತಿನ್ನಲ್ಲ ಬಿನ್ನಲ್ಲ ಬಿಡ.
ಮಾಡೇ ಇದ್ದೆ, ಮಂಡೆ ಬಂದ್ಬಿಟ್ಟೆ ನಾನು.
ನಾನು ನಿಮಗೆ ಕರೆದೆ, ಸುಚಿತ್ರ ಸಿಸ್ಟ್ರು ಅವರೆಲ್ಲ.
ಅದು ಅದಕ್ಕೆ ಜೋಗಪ್ಪ ಆಗಿದೆ ನಮ್ಮ ಸಂಬಂಧಿಕರು.
ಹಾ, ಓಕೆ.
ಅವ್ರವ್ರಿಗೆ ಬಂದಿದ್ದು ಏನ್ ಕೊಡಿಸ್ತಾರೆ?
ಅವರು ಬೆಲ್ಲ ಕೊಡಿಸ್ತಾರೆ ಎಲ್ಲರಿಗೂ 1 ಕೆಜಿ.
ಹೌದು, ಬೆಲ್ಲ ಬೆಲ್ಲ.
ಒಂದ್ ಬಕೆಟ್ ಬೆಲ್ಲ ತಗೊಂಡು.
ಓಕೆ ಓಕೆ.
ಆರ್ಗ್ಯಾನಿಕ್ ಬೆಲ್ಲ. ಹೌದು ಮೇಡಮ್. ಈಗ.
ಹಾಗೆ ಮಾತಾಡ್ಕೊತ ಬರ್ತಾಯಿದ್ವಿ. ಅವರು ಮಂಡ್ಯದವರೇ ಅಲ್ಲ, ಅದಕ್ಕೆ ಸ್ವಲ್ಪ ಕಾಲು ಎಳಿತಾ ಇದ್ದರು. ಅದಾದಮೇಲೆ ಹೋಟ್ಲಿಗೆ ಮಂಡ್ಯದಲ್ಲೇ ನಾವು ಸ್ಟಾಪ್ ಕೊಟ್ಟಿದ್ದು, ಅಲ್ಲಿವರೆಗೂ ಎಲ್ಲೂ ಸ್ಟಾಪ್ ಕೊಟ್ಟಿರಲಿಲ್ಲ. ಅಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಹೋಟೆಲ್ ತುಂಬಾ ಚೆನ್ನಾಗಿತ್ತು. ಯಾವ ಹೋಟೆಲ್ ಚೆನ್ನಾಗಿತ್ತು ಅಂತ ಮೊದಲೇ ಎಲ್ಲ ಕೇಳಿಕೊಂಡು ಅದು ಆ ಹೋಟೆಲ್ಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು ಹೋಟೆಲು, ಹಾಗೆಯೇ ತಿಂಡಿನೂ ಚೆನ್ನಾಗಿತ್ತು. ಪೊಂಗಲ್ ಅಂತೂ ಸೂಪರಾಗಿತ್ತು. ಅಲ್ಲಿ ರೈಸ್ ಐಟಮ್ ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾನು ಇಡ್ಲಿ ತೊಗೊಂಡೆ, ಆದರೆ ನನಗೇನು ಇಷ್ಟ ಆಗಲಿಲ್ಲ. ನನಗೆ ಡಿಪ್ ಇಡ್ಲಿ ಇಷ್ಟನೇ ಆಗಲ್ಲ. ಅದರಲ್ಲೂ ಸಾಂಬಾರಂತೂ ತುಂಬಾ ಖಾರ ಇತ್ತು. ಅದರಿಂದ ನನಗೆ ತಿಂಡಿ ತಿಂದಂಗೆ ಅನ್ನಿಸ್ಲಿಲ್ಲ. ನಾನು ಪೊಂಗಲ್ಲೇ ನಮ್ಮ ಮನೆಯವ್ರ ಹತ್ರ ಸ್ವಲ್ಪ ಪೊಂಗಲ್ಲೇ ಶೇರ್ ಮಾಡಿಕೊಂಡು ತಿಂದಾಯಿತು. ಇನ್ನು ನನ್ನ ಮಕ್ಕಳಿಗೆ ಮಾಮೂಲಿ ದೋಸೆ ಎಲ್ಲ ಕೊಟ್ವಿ. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು ಹೋಟೆಲ್ಲು.
ಏನು ನೋವಾಗಲ್ಲ ಆ ಥರ ಮಾಡಿಸ್.
ಕಾಫಿ ಅಂತೂ ಎಷ್ಟೊತ್ತಾದರೂ ಬರಲೇ ಇಲ್ಲ. ಆದರೆ ಆಮೇಲೆ ಎಲ್ಲರೂ ಒಂದೇ ಟೇಬಲಲ್ಲಿ ಕುತ್ಕೊಂಡು ಕಾಫಿಗೆ ವೆಯ್ಟ್ ಮಾಡ್ತಾಯಿದ್ವಿ.
ಅಲ್ಲಲ್ಲ, ಅದು ದಪ್ಪಾಗಲ್ಲ ದಪ್ಪಾಗಲ್ಲ ಸ್ವಲ್ಪ ಇದಾಗುತ್ತೆ.
ಕಾಫಿ ಅಂತೂ ಎಷ್ಟೊತ್ತಾದರೂ ಬರಲೇ ಇಲ್ಲ.
ಏನು ನೋವಾಗಲ್ಲ ಆ ಥರ.
ಆಮೇಲೆ ಎದ್ದೋಗೋಣ ಅನ್ನೋ ಟೈಮಲ್ಲಿ ತಂದು ಕೊಟ್ಟರು.
ಗೋವಿಂದಮ್ಮ ಸಿಸ್ಟು ಎಲ್ಲರೂ ಹೋಗಿ ಸುಚಿತ್ರ.
ಅದಾದಮೇಲೆ ಮತ್ತೆ ನಾವು ಶ್ರೀರಂಗಪಟ್ಟಣ ಕಡೆ ಹೊರಟ್ವಿ.
ನೆನಪಿರ್ಲಿ.
ದೇವಸ್ಥಾನ ರೀಚ್ ಆದ್ವಿ. ಅಲ್ಲಿ ಒಳಗಡೆ ಏನು ವೀಡಿಯೋ ಮಾಡೋ ಹಂಗಿಲ್ಲ, ಎಲ್ಲ ದೇವಸ್ಥಾನಗಳಿಗೂ ಅಷ್ಟೇ ಒಳಗಡೆ ವೀಡಿಯೋ ಮಾಡೋಕ್ಕೇನು ಕೊಡಲ್ಲ. ಅಲ್ಲಿಂದ ದೇವಸ್ಥಾನಕ್ಕೆ ರೀಚ್ ಆದ್ವಲ್ಲ, ಕ್ಯೂವಲ್ಲಿ ಹೋಗ್ತಾ ಇದ್ವಿ. ತುಂಬ ಬಿಸಿಲು ಅಂದರೆ ಕಾಲು ನೆಲಕ್ಕೆ ಇಡೋಕ್ಕಾಗ್ತಿಲ್ಲ, ಕಾಲಂತೂ ನೆಲಕ್ಕೆ ಇಡೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಉರಿತಾ ಇತ್ತು ಬಿಸಿಲು. ದೇವಸ್ಥಾನ ಕಲ್ಲಿಂದಾಗಿರೋದ್ರಿಂದ ಆ ದೇವಸ್ಥಾನದ ನೆರಳಿಗೆ ಹೋದ ತಕ್ಷಣ ಎಷ್ಟು ತಣ್ಣಗಾಯಿತು ಜೀವ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ತಣ್ಣಗೆ ಅನ್ನಿಸ್ತಾ ಇತ್ತು. ಬಿಸಿಲು ಅಂದರೆ ಕಾಲು ಅದು ಕಲ್ಲಲ್ಲಿ ಹಾಕ್ಬಿಟ್ಟಿದಾರಲ್ಲ ನೆಲಕ್ಕೆ, ತುಂಬಾ ಕಾಲು ಸುಡ್ತಾಯಿತ್ತು. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ದರ್ಶನ ಆಯಿತು. ಜನನೂ ಅಷ್ಟೊಂದು, ಸಂಡೇ ಆಗಿರೋದ್ರಿಂದ ಸ್ವಲ್ಪ ಜನ ಇದ್ದರು ಅಷ್ಟೇ. ತುಂಬ ಏನು ರಶ್ಶು ಅಂತ ಏನು ಅನ್ನಿಸ್ತಾ ಇರಲಿಲ್ಲ. 1 ಅವರ್ ಒಳಗೆ ಹೊರಗೆ ಬಂದ್ಬಿಟ್ವಿ ನಾವು. ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ದರ್ಶನ ಆಯಿತು. ಕ್ಯೂ ಅಲ್ಲಿ ನಿಂತಿದ್ವಲ್ಲ, ಹಾಗೆ ಅಲ್ಲೊಂದು ಅಲ್ಲೊಂದು ಕ್ಲಿಪ್ಪಿಂಗ್ ತೊಗೊಂಡೆ. ದೇವಸ್ಥಾನದ ಗರ್ಭಗುಡಿಯಲ್ಲೇನು ವೀಡಿಯೋ ಮಾಡಲಿಲ್ಲ. ಅದಾದಮೇಲೆ ಹೊರಗಡೆ ಬಂದ್ವಿ. ಸಖತ್ತು ಅಲ್ಲಿ ಹೆಂಗೋ ಕಲ್ಲೆಲ್ಲ ತಣ್ಣಗೆ ಐಸಾಗಿತ್ತು. ಹೊರಗಡೆ ಬಂದರೆ ಮತ್ತೆ ಕಾಲೆಲ್ಲ ಬರೆ ಇಡೋ ಅಷ್ಟು ಕಾಲು ಸುಡ್ತಾಯಿತ್ತು. ಅದಾದಮೇಲೆ ದೇವಸ್ಥಾನ ಸುತ್ತ ಎಲ್ಲ ನೋಡಿಕೊಂಡು, ನನ್ನ ಮಗ ಅಂತೂ ಕಾಲು ಸುಡೋದಕ್ಕೆ ಬಂದು ನೀರೆಲ್ಲಿದ್ದಾವೋ ಅಲ್ಲಿ ಬಂದು ನಿಂತ್ಕೊತಾ ಇದ್ದ. ನೀರು ಗಲೀಜಾಗಿದ್ದಾವೆ ಬಿಡೋ ಅಂತ ಅಂದರೂ ಬಿಡ್ತಾಯಿಲ್ಲ, ಅಲ್ಲಿ ಹೋಗಿ ನೀರ ಹತ್ರ ಹೋಗಿ ನಿಂತ್ಕೊತಾ ಇದ್ದ. ಅದಾದಮೇಲೆ ಒಂದು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡು ಮತ್ತೆ ನಾವು ಶ್ರೀರಂಗಪಟ್ಟಣದಿಂದ ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೊರಟ್ವಿ. ಅದು ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye bye.